ರಾಜ ಎಲ್ಲಿ ಹೊಲ್ದಾಗ ಇದಾನ?
ಹ್ಞೂ ಕಣಪ್ಪ, ಹೊಲ್ದಾಗ ಇರ್ಬೇಕೇನಪ್ಪ. ಹಾ, ನಾನು ಬರ್ಬೇಕಾದ್ರೆ ಮಂತಾಗ ಇರ್ಲಿಲ್ವಲ್ಲ, ಅವನ ಹೆಂಡ್ತಿನೂ ಇರ್ಲಿಲ್ಲ, ಅವನು ಇರ್ಲಿಲ್ಲ. ನೀನು ಬಂದಾಗ ಏನೋ ಹೊಲ್ದಾಗ ಇದ್ದಾನೋ ಏನೋ, ನಾವಿತ್ಲಾಗ ಬಂದಾಗ ಅವನ ಮನೆ ಕಡೆಗೆ ಹೋಗ್ಯವನೋ ಏನೋ. ಹ್ಞೂ ಬಿಡು, ನೋಡೋಣ ಅದೇಲಿ ಅಲ್ಲಿ ಗುಡ್ಲು ತಗೇನ ಮನಿಕೊಂಡಿರ್ತಾನ ಅವನು ಬಂದು. ಹ್ಞೂ.
ಹೌದಾ? ಅವನು ಬೇಜಾರ್ ಮಾಡ್ಕೊಂಡವನೇ ಅಲ್ವಾ ನಿನ್ ಗಂಡ ಅಂತ ಕೆಲಸ ಮಾಡಿರೋದಕ್ಕೆ? ಬೈದ್ನ ಅವನು ಸರಿಯಾಗಿ ಅವ್ರಪ್ಪ ಇನ್ನ?
ಹ್ಞೂ ಕಣಪ್ಪ, ಅವನು ಬೈದ, ನೇತ್ರಮ್ಮನು ಬೈದ್ಲು. ಆ ನನ್ನ ಆದ್ನಿ ಜಯಮ್ಮ ಅವಳು ಬಂದಿದ್ಲು, ಅವಳು ಬೈದ್ಲು, ಎಲ್ಲಾರು ಬೈದ್ರಪ್ಪ. ಇನ್ನೇನ್ ಮಾಡಕ್ಕಾಗುತ್ತೆ? ಬೈದ್ರೆ ಅದೇನ್ ಬದ್ಲಾಗಂಗೈತಿ? ಏನು ಮಾಡಕ್ಕಾಗಲ್ಲ. ಈಗೇನಿದ್ರು ಅನುಭವಿಸ್ಬೇಕು ಅಷ್ಟೇನೆ, ಏನ್ ಬರುತ್ತೋ ಅದನ್ನ. ಹಾ ನಡಿ ಹೋಗೋಣ, ನೋಡ್ಕೊಂಡು ಹೊಲನ ಹಂಗೆಲ್ಲ ರಾಜ ಇದ್ರೆ ಮಾತಾಡ್ಸ್ಕೊಂಡು ಹೋಗೋಣ ಊರಕ್ಕೆ. ಹಾ ಯಾಕಪ್ಪ ಹಂಗ್ ನೋಡ್ತಾ ಇದ್ಯಾ ತೆಂಗಿನ ಮರಗಳ? ಹಾ.
ತೆಂಗಿನ ಮರಗಳು ಚೆನ್ನಾಗಿದಾವ ಕಣಮ್ಮ, ನೋಡ್ದ ಹೆಂಗ್ ಅಚ್ಚುಗ ಹಂಗೇನೆ ಹೆಂಗೆ ಎಳ್ನೀರ್ ಬಿಟ್ಟಿದಾವೆ, ಕಾಯಿ ಹಂಗೇನೆ ಜೋತಿದಾವಮ್ಮ. ಇದು ನಿಮ್ದೆ ತಾನೇ ತೋಟ? ಹಾ.
ಇಲ್ಲ ಕಣಪ್ಪ, ನಮ್ದು ಆಗಿತ್ತು, ಆದ್ರೆ ಈಗ ನಮ್ದಲ್ಲ ಅದು.
ನಿಮ್ದಾಗಿತ್ತು ನಿಮ್ದಲ್ಲ ಅಂದ್ರೆ ಏನಮ್ಮ ಕಣಮ್ಮ ಅರ್ಥ? ನನಗೇನು ಅರ್ಥ ಆಗ್ಲಿಲ್ಲಮ್ಮ. ನಿಮ್ದೇ ತಾನೇ? ಅವಾಗ ಯಾವಾಗಲೂ ಬಂದಿದ್ದಲ್ಲ, ಅವಾಗ ನೋಡ್ಕೊಂಡು ಹೋಗಿದ್ದೆ ಇದೇ ತೋಟ. ಇನ್ನು ಸಣ್ಣವ ಅವಾಗಿನ್ನ, ದಸಿ ಹೊಡೆದಿರ್ಲಿಲ್ಲ, ಏನೂ ಇಲ್ಲ. ಈಗ ಅಲ್ಲೇನೆ ಚೆನ್ನಾಗಿ ಬೆಳ್ಕೊಂಡಿದ್ದೇವೆ. ನೀನ್ ನೋಡಿದ್ರೆ ಈಗ ಇದು ನಮ್ದಲ್ಲ ಅಂತ ಹೇಳ್ತಾ ಇದೀಯ. ಅಂದ್ರೆ ಏನು ಯಾರಿಗಾನ ಮಾರಿದಿರೋ ಹೆಂಗೆ?
ಅಯ್ಯೋ ಯಪ್ಪ, ನಮ್ಗೇನ್ ಬಂದೈತಿ ಅಂತ ಅದು ಹೊಲ ಮಾರ್ಕೊಂಡ್ ತಿಂಬೋ ಅಂತ ಗತಿ. ಹಾ ನೀನ್ ನೋಡಿ ಹೆಂಗ್ ಕೇಳ್ತಾ ಇದೀಯ, ನಾವ್ಯಾಕೆ ಹೊಲ ಮಾರನ?
ಮತ್ತೆ ಅದೇನು ಅಂತ ಬಿಡಿಸಿ ಹೇಳು. ಇದು ನಿಮ್ದೇ ತಾನೇ ಹೊಲ?
ಅದೇನಪ್ಪ ಹೇಳಿದ್ನಲ್ಲ, ಅಲಸ್ಮಕ್ಕ ಸೀನಪ್ಪ ಅಂಬಾರ್ದು ಹೊಲನ ಸರಿಯಾಗಿ ಮಾಡಿಸ್ಕೊಂಡಿಲ್ಲ ಅವಾಗ 5 ಎಕರೆ ಜಮೀನ. ಈಗ ಅವ್ರು ಕೋರ್ಟಿಗೆ ಹಾಕಿದ್ದಾರೆ ಅಂತ ಹೇಳಿ ಹೇಳಿದ್ನಲ್ಲ ಅವಾಗ ಒಂದ್ಸಲ ನಿನಗೆ. ಹಾ.
ಹ್ಞೂ ಹೇಳಿದ್ದೆ. ಏನಾತ್ ಇವಾಗ? ಈಗ 5 ಎಕರೆ ಜಮೀನ ಬಿಟ್ಕೊಟ್ರೇನು ಅವ್ರಿಗೆ?
ಹೂನಪ್ಪ, ಬಿಟ್ಕೊಟ್ಟಿದೀವಿ. ನಿಂತಾಗ ಒಂದ್ಸಲ ಹೇಳಿದ್ನಲ್ಲ, 5 ಎಕರೆ ಜಮೀನ ಬಿಟ್ಕೊಟ್ಟಿದ್ವಿ ಕಣಪ್ಪ, ಕೋರ್ಟ್ನಾಗೆ ಅವ್ರ ಪರವಾಗಿ ಬಂದು ತೀರ್ಪು ಅಂತ ಹೇಳಿ ಹೇಳಿದ್ನೇನಪ್ಪ, ನೀನ್ ಮರ್ತಿದ್ಯಾ ಅನ್ಸುತ್ತೆ. ಅದೇ ಜಮೀನೇ ಇದು. ಹಾ, ನಾವು ಬೆಳೆಸಿರೋ ತೆಂಗಿನ ಮರ ಇವತ್ತು ಅವ್ರ ಪಾಲ ಉಮ್ತಾ ಇದ್ದಾರೆ. ಹಾ, 5 ಎಕರೆ ಜಮೀನ ಆಗ ಲಸ್ಮಕ್ಕ ಸೀನಪ್ಪರ್ಗೆ ಬಿಟ್ಕೊಟ್ವಿ ನಾವು.
ಹೌದಾ? ಅಯ್ಯೋ ರಾಮ, ಎಂತ ಕೆಲಸ ಆಗೈತಲ್ಲಮ್ಮ ಕಾಳಮ್ಮ, ಎಂತ ಭೂಮಿ. ಹಾ ನೋಡ್ದ ತೆಂಗಿನ ಮರ ಎಷ್ಟು ಚೆನ್ನಾಗಿದಾವೆ. ನೀವು ಬೆಳೆಸಿರೋ ತೆಂಗಿನ ಮರ ಇವತ್ತು ಅವರು ಎಳ್ನೀರು ಕಾಯಿ ಕಿತ್ಕೊಂಡು ಅನುಭವಿಸ್ತಾ ಇದ್ದಾರೆ. ನೋಡ್ದ ನಿನ್ ಗಂಡ ಒಂದ್ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೊಂಡು ಅಚ್ಚುಕಟ್ಟಾಗಿ ಆ ಹೊಲನ ಹೆಸ್ರಿಗೆ ಮಾಡಿಸ್ಕೊಂಡಿದ್ರೆ ಇವತ್ತು ಬಿಟ್ಕೊಡೋ ಪರಿಸ್ಥಿತಿನೇ ಬರ್ತಿರ್ಲಿಲ್ವಾ? ಏನಪ್ಪ ಬರೇನೆ ಅಲ್ಲಿ ಇಲ್ಲಿ ಸುತ್ತಾಡು, ಎಳ್ಳೆ ಮದ್ವೆ ಆಗು, ಇನ್ನೊಂದಿಬ್ರು ಮಕ್ಕಳು ಹುಟ್ಸು ಅಂದ್ರೆ ಹುಟ್ಟಿಸ್ತಾ ನಿಮ್ ಗಂಡ. ಇಂಥವೆಲ್ಲ ಸರಿಯಾಗಿ ನೋಡ್ಕೊಂಬಕ್ಕಾಗಲ್ಲ. ಅದಕ್ಕೆ ಮತ್ತೀಗ ನನಗೆ ಸಿಟ್ಟು ಬಂದಿದ್ದು ಅವ್ನ ಮ್ಯಾಲಿ. ನೋಡು ಎಂತ ಕೆಲಸ ಆಗೋಗೈತಿ. 5 ಎಕರೆ ಜಮೀನು ತಿಂದಂಗಲ್ಲ ಉಂಡಂಗಲ್ಲ, ಅವ್ರ ಬಾಯಿ ಕೊಟ್ಟಂಗಾತಲ್ಲ. ನೀವೆಲ್ಲನ ಹೊಲನ ಎಲ್ಲ ಅಚ್ಚುಕಟ್ಟು ಮಾಡಿಸಿ ಗೇಯಿಸಿ ತೆಂಗಿನ ಗಿಡ ಇಕ್ಕಿ ಬೋರ್ ಹಾಕ್ಸಿದಿರ, ಈಗ ಎಲ್ಲ ಅವ್ರ ಪಾಲಾಗೋಯ್ತಾ?
ಹ್ಞೂ ಕಣಪ್ಪ, ನಾವು ಏನೋ ಪರಿಹಾರ ಕೊಡ್ರಿ, ಬೋರ್ ಹಾಕ್ಸ್ ಬೋರ್ ಆಮೇಲೆ ತೆಂಗಿನ ಗಿಡ ಎಲ್ಲ ಇಕ್ಕಿದೀವಿ ಅಂತಂದ್ರೆ ಇಷ್ಟು ದಿನ ಅನುಭವಿಸಿದ್ರಲ್ಲ ಈ ಜಮೀನಾಗೆ, ನಿಮ್ಗೆ ಯಾವ ಪರಿಹಾರನೂ ಸಿಗಲ್ಲ ಅಂತ ಹೇಳ್ಬಿಟ್ರು ಅಲ್ಲಿ ಕೋರ್ಟ್ನಾಗೆ. ಅದಕ್ಕೆ ಇನ್ನೇನ್ ಮಾಡೋದು, ನಾವು ಬಾಯಕ್ ಬೆಳ್ಳಿಕ್ಕೆ ಸುಮ್ಮನಾದ್ವಿ ಅವ್ರ ಕೈ ಕೊಟ್ಟು. ಹ್ಮ್ ನಡಿ ಹೋಗೋಣ, ಇನ್ನೇನ್ ಮಾಡೋಕ್ಕಾಗುತ್ತೆ. ಇನ್ನೇನು 5 ಎಕರೆ ಜಮೀನು ಹೋದ್ರೆ ಏನಂತೆ, ನಮ್ದು ಇನ್ನು ಮಸ್ತಾಗೈತಿ. ಹಾ ನಡಿ ನಮ್ಮ ಹೊಲ್ತಕ್ ಹೋಗಿ ಹಂಗೇನೆ ತಿಮ್ಮ ಇದ್ರೆ ಎಳ್ನೀರ್ ಪಳ್ನೀರ್ ಕಿತ್ತಿರ್ತಾನೆ, ಏನಾನ ಕಿತ್ತಿದ್ರೆ ಇಲ್ಲ ಕಿತ್ತೇನಾದ್ರೂ ಅಲ್ಲಿ ಗುಡ್ಲ ಪಡ್ಲ ಇಕ್ಕಿರ್ತಾನೆ, ಒಂದೆರಡು ಕುಡ್ದು ಮಂತಕ್ ಹೋಗೋಣ ನಡಿ.
ನಿಮ್ಮ ಹೊಲ್ತಕ್ ಬಂದು ಸ್ಯಾನೆ ವರ್ಷನೇ ಆತೇನಮ್ಮ. ಹಾ ಆಲೇನೆ ಒಂದು 5-6 ವರ್ಷ ಆತೋ ಏನ್ ಕತ್ತಿಯೋ. ಆಲೇನೆ ಎಲ್ಲನ ಬದಲಾಗ್ಬಿಟ್ಟೆವು, ಎಲ್ಲ ತೆಂಗಿನ ಗಿಡ ಅಡಿಕೆ ಗಿಡ ಎಲ್ಲ ಚೆನ್ನಾಗಿ ಬೆಳ್ಕೊಂಡೇವಲ್ವಿ. ಹಾ.
ಹೂನಪ್ಪ, ಚೆನ್ನಾಗಿ ಬೆಳೆದೇವೆ. ಹಾ ನಡಿ, ನಮ್ದು ಅಡಿಕೆ ಗಿಡ ಆಮೇಲೆ ಹತ್ತಿ ಹಾಕಿದೀವಿ. ಒಂದ್ ಸ್ವಲ್ಪ ಹತ್ತಿನ ಬಿಡಿಸಿಯವ್ರೋ ಇಲ್ವೋ ಗೊತ್ತಿಲ್ಲ, ನಾನು ಈ ಕಡೆಗೆ ಬಂದಿಲ್ಲ ಆಲೇನೆ. ಒಂದ್ 15 ದಿನ ತಿಂಗಳ ಆತೇನಪ್ಪ ಈ ಕಡೆಗೆ ಬಂದು. ಹಾ ನಡಿ.
ನಿಮ್ದೇ ಅಲ್ವೇ ತೋಟ?
ಹ್ಞೂ ಕಣಪ್ಪ, ಇದೆಲ್ಲ ನಮ್ದೇನೆ. ಹಾ.
ಚೆನ್ನಾಗಿದಾವಮ್ಮ ನಿಮ್ಮ ತೆಂಗಿನ ಗಿಡ. ಹಾ, ನಿನ್ ಗಂಡ ಚೆನ್ನಾಗಿ ಕೆಲಸ ಮಾಡಿಸ್ತಾನಲ್ಲೇ ಹೊಲ್ದಾಗಿ?
ಹ್ಞೂ ಮಾಡಿಸ್ತಾರೆ ಕಣಪ್ಪ, ಇಂಥದ್ರಾಗೇನು ಅವ್ರೇನೇನು ಬೇಜವಾಬ್ದಾರಿತನ ತೋರ್ಸಲ್ಲ. ಕೂಲಿ ಆಳ್ಗೊಳ್ತಾಗೆ ಸರಿಯಾಗಿ ಕೆಲಸ ಮಾಡಿಸ್ತಾರೆ, ನೀರು ಇಕ್ಕಿಸ್ತಾರೆ, ಗೊಬ್ಬರ ಹಾಕಿಸ್ತಾರೆ, ಟೈಮ್ ಟೈಮಿಗೆ ಎಲ್ಲ ಮಾಡಿಸ್ತಾರೆ. ಆದ್ರೆ ಏನ್ ಮಾಡ್ತೀಯ, ಅದೇನೋ ಹೇಳ್ತಾರಲ್ಲ, ಮೈಯೆಲ್ಲ ಬಂಗಾರ ಮೂಗೊಂದು ಹಿತ್ತಾಳಿ ಅಂತಾರೆ, ಹಂಗಾಯ್ತು ಅಷ್ಟೇ ನಿಮ್ಮ ಮಳಿಯನ್ ಕತಿ. ಹಾ ನೋಡಿ, ಇನ್ನ ಅಲ್ಲಿ ಅಡಿಕೆ ಗಿಡ ಇದಾವೆ ನಮ್ಮವು, ಎಷ್ಟ್ ಚೆನ್ನಾಗಿದಾವೆ ಕಣಪ್ಪ ಅಡಿಕೆ ಗಿಡ, ಹಂಗೇನೆ ಅಚ್ಚಿಗೆ. ಹಾ.
ಗೌಡ್ರೆ, ಯಾವಾಗ ಬಂದ್ರಿ?
ನಾನು ಎದ್ದಾಗ ಬಂದೆ ಕಣೋ ತಿಮ್ಮ, ಚೆನ್ನಾಗಿದ್ಯೇನೋ? ಹಾ.
ಹ್ಞೂ ಗೌಡ್ರೆ, ಚೆನ್ನಾಗಿದ್ದೀನಿ. ಹಾಂ, ಏನು ಹೊಲ್ದ ಕಡೆಗೆ ಬಂದ್ಬಿಟ್ಟಿದ್ದೀರಾ ಅಪರೂಪಕ್ಕೆ? ಹಾಂ.
ಏನ್ ಮಾಡೋದಪ್ಪ, ಹೊಲ ನೋಡ್ಬೇಕು ಅನ್ನಿಸ್ತು. ನಿಮ್ ಸಾವುಕಾರ ಹೆಂಗ್ ಇಕ್ಕೇಣವನೇ ತೋಟ ಪಾಠನ ನೋಡ್ಕೊಂಬರ ನಡಿಯಮ್ಮ ಅಂತ ಹೇಳಿ ನಮ್ಮ ಅಮ್ಮನಿಗೆ ಹೇಳ್ದೆ, ಬಾರಪ್ಪ ಅಂತ ಹೇಳಿ ಕರ್ಕೊಂಬಂದ್ಲು ನಮ್ಮ ಕಾಳಮ್ಮ. ಹಾ, ಎಲ್ಲ ಚೆನ್ನಾಗಿ ನೋಡ್ಕೊಂತ ಇದೆಯೇನೋ? ನೀರು ಪೋರು ಎಲ್ಲ ಚೆನ್ನಾಗಿ ಬರ್ತಾವ?
ಹ್ಞೂ ಗೌಡ್ರೆ, ಚೆನ್ನಾಗಿ ಬರ್ತವೆ. ಕಡಲೆ ಗಿಡಕ್ಕೆ ಒಂದು ಸ್ವಲ್ಪ ಮಳೆ ಬರಬೇಕಾಗಿತ್ತು ಕೀಳಕ್ಕೆ. ಬೋರಿ ನೀರು ಅಡಿಕೆ ಗಿಡಕ್ಕೂ ತೆಂಗಿನ ಗಿಡಕ್ಕೂ ಹತ್ತಿ ಗಿಡಕ್ಕೂ ಎಲ್ಲ ಸರಿ ಆಗ್ತವೆ. ಕಡಲೆ ಗಿಡಕ್ಕೆ ನೀರು ಇಕ್ಬೇಕಾಯ್ತು, ಇವಾಗ ಕೀಳ್ಬೇಕಾಯ್ತು. ಮಳೆ ಬರಲಿ ಅಂತೇಳಿ ಸಾವುಕಾರರು ನೀರು ಇಕ್ಕಿಲ್ಲ. ಹಾಂ, ಮಳೆ ಬರುತ್ತೋ ಇಲ್ವೋ ನೋಡೋಣ, ಅಡಿಕೆ ಗಿಡಕ್ಕೆ ನೀರು ಸಾಲು ಬರ್ತವೆ ಅಂತ ಹೇಳಾರಿ. ಇನ್ನೊಂದು ವಾರ ಬಿಟ್ಟು ತೀರಾ ನೀರು ಮಳೆ ಬರಲಿಲ್ಲ ಅಂತಂದ್ರೆ ನೀರು ಇಕ್ಕಕ್ಕಾಗುತ್ತೆ ಅಂತ ಹೇಳವ್ರಿ. ಹಾಂ ಹಾಂ, ಎಳ್ನೀರು ತಂದಿದ್ದೀನಿ, ಆ ಗುಡ್ಲು ತಾಗಿ ಇಕ್ಕಿದ್ದೀನಿ, ಕಿತ್ತಿದ್ದೀನಿ. ಬರ್ರಿ ಅಲ್ಲಿಗೆ ಗುಡ್ಲು ತಕ್ಕೆ, ನಾನು ಅಲ್ಲಿಗೆ ಹೋಗ್ತೀನಿ, ಕೊಚ್ಕೊಡ್ತೀನಿ ಕುಡಿಯೋರಂತೆ.
ಸರಿ, ನಾವು ಅಲ್ಲಿ ಅಡಿಕೆ ಗಿಡ ಎಲ್ಲ ನೋಡ್ಕೊಂಡ್ ಬರ್ತೀವಿ, ಹಂಗೋಗು ಕೊಚ್ಚಿಕ್ಕೋಗು. ಹಾ, ನಮ್ಮ ಅಪ್ಪ ಬರುತ್ತೆ, ಬಂದು ಕುಡಿತೈತೆ, ಹಂಗೆ ಕೊಚ್ಚಿ ಇಕ್ಕು ಬರ್ತೀವಿ ನಾನು ಅಪ್ಪ ಇನ್ನೊಂದು.
ಹ್ಞೂ ಸರಿ ಆಯಿತು ಅಮ್ಮರೇ, ಕೊಚ್ಚಿಕ್ತೀನಿ, ಹೋಗಿ ನೋಡ್ಕೊ ಬರ್ರಿ ಎಲ್ಲ ತೋಟನೆಲ್ಲನ.
ನಿಮ್ದಲ್ವೇ ಅಡಕೆ ತೋಟ?
ಹ್ಞೂ ಕಣಪ್ಪ, ನಮ್ದೇನೆ. ನೋಡು ಎಷ್ಟು ಚೆನ್ನಾಗೈತೆ.
ಹೂನಮ್ಮ, ಚೆನ್ನಾಗಿ ನೋಡ್ಕೊಂಡ್ರೆ ಚೆನ್ನಾಗಿರ್ತವೆ, ಯಾವುದೇ ಬೆಳೆ ಆಗ್ಲಿ ಹೇಳು, ಚೆನ್ನಾಗಿ ನೋಡ್ಕೊಂಡ್ರೇನೆ. ನಿನ್ ಗಂಡ ಚೆನ್ನಾಗಿ ಕೆಲಸ ಮಾಡ್ಸೇವನೆ ಹೊಲ್ದಾಗೆಲ್ಲನ. ಆದ್ರೆ ಅದೊಂದು ತಪ್ಪು ಮಾಡಿಬಿಟ್ಟು ನಿನ್ ಗಂಡನ ಮೇಲೆ ನನಗೆ ಬಹಳ ಬೇಜಾರಮ್ಮ. ಹಾ, ಆದ್ರೆ ಇನ್ನೆಲ್ಲಾದ್ರಾಗೂ ಸರಿಯಾಗಿದ್ದಾನೆ, ಚೆನ್ನಾಗಿ ನೋಡ್ಕೊಂತಾನೆ ನಿನ್ನಾಗ್ಲಿ ನನ್ನ ಮೊಮ್ಮಕ್ಳನ್ನಾಗ್ಲಿ ಎಲ್ಲನ. ಹಾ.
ಬಾರಪ್ಪ, ಆಗ್ಲಾಗ್ಲ ಅದನ್ನೇ ಹೇಳ್ಬೇಡತ್ತ, ನನ್ನ ಮನ್ಸಿಗೆ ಒಂಥರ ಬೇಜಾರು ಆದಂಗಾಗುತ್ತೆ. ಬಾ, ಅಲ್ಲಿ ಗುಡ್ಲು ತಗೆ ಎಳ್ನೀರ್ ಕಿತ್ತವನಂತ ತಿಮ್ಮ, ಹೋಗಿ ಕುಡ್ದು ಊರಕ್ ಹೋಗಣ ಬಾ. ಹಾ, ರಾಜ ಇದನೋ ಇಲ್ವೋ, ಎಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಹಾ, ಅವ್ನು ಊರಕ್ ಹೋಗಿರ್ಬೇಕೇನಪ್ಪ ಅಲೇನಿ.
ಹ್ಞೂ, ನಡಿ ಹಂಗಾರೆ, ಊರಕ್ಕೆ ಹೋಗಿದ್ದೆ ಎಳ್ನೀರು ಕುಡ್ದು ಹೋಗೋಣ ನಾವು ಮಾತಾಕಿ ಮಾತಾಡ್ಸ್ಕೊಂಡು ಹೋಗ್ತೀನಿ ನಾನು ಊರ್ ಕಡಿಕಿ. ಹಾ.
ಮೋರೆ ತಗೊಳ್ಳಿ ಎಳ್ನೀರು ಕುಡೀರಿ. ಕೊಚ್ಚಿ ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ಹಾಂ ಗೌಡ್ರೆ ತಗೊಳ್ಳಿ ಕುಡೀರಿ.
ಇಸ್ಕಳಪ್ಪ ಇಸ್ಕ, ಎಳ್ನೀರ್ ಕುಡಿ.
ಅಮ್ಮೋರೆ ಕುಡೀರಿ ನೀವು. ಹಾಂ, ಗಂಜಿ ಏನೋ ಅಷ್ಟಾಗಿಲ್ಲ, ಎಳೆ ಗಂಜಿ. ಹಾಂ, ಚೆನ್ನಾಗಿದ್ದಾವೆ ನೀರು ಮಾತ್ರನ, ಸಿಹಿ ಈಗ ಇದ್ದಾವೆ, ಕುಡೀರಿ.
ಕಾಳಮ್ಮ, ನಿಮ್ ತೋಟದಗಳವ್ ಎಳ್ನೀರು ಬಹಳ ಸಿಹಿ ಇದಾವಮ್ಮ. ಹಾ, ಚೆನ್ನಾಗಿರೋ ಕಿತ್ತೇವನೆ ತಿಮ್ಮ.
ಕುಡಿಯಪ್ಪ, ಇನ್ನೊಂದೆರಡು ಐದವೇನೋ ತಿಮ್ಮ? ಹಾ, ಇದ್ರೆ ಕೊಚ್ಕೊಡು ಅಪ್ಪ ಕುಡಿಲಿ.
ಹ್ಞೂ, ಇದಾವೆ ಅಮ್ಮೋರೆ. ಮಂತಕ್ಕೆ ತಗೊಂಬ ಅಂತೇಳಿ ಸಾವ್ಕಾರರು ಅಲ್ಲಿ ಗುಡ್ಲಕ್ಕೆ ಇಕ್ಕಿದ್ದಾರೆ. ಒಂದು ಏಳೆಂಟಿದ್ವು, ನಿಮ್ಗೆ ಎರಡು ಕೊಚ್ಚು ಕೊಟ್ಟೆ. ಇವಾಗ ಇನ್ನೊಂದು ಆರು ಇರ್ಬೇಕೇನೋ. ಇನ್ನೊಂದೊಂದು ಕೊಚ್ಚು ಕೊಡ್ಲಾ ನಿಮ್ಮಿಬ್ರಿಗೂ ಒಂದೊಂದ?
ನನ್ಗೇನ್ ಬೇಡ ಕಣಪ್ಪ, ಸಾಕು, ಮನೆಗೆ ತಾಂಡ್ ನಡಿ, ನನ್ನ ಮೊಮ್ಮಕ್ಳು ಕುಡಿತಾರೆ. ಹಾ.
ಅದ್ ಸರಿ ತಿಮ್ಮ, ಅಲ್ಲೇನು ಆಸೊಂದು ಎಳ್ನೀರ್ ಬುಲ್ಡೆ ಬಿದ್ದೇವೆ, ಯಾರು ಕುಡಿದ್ರು ಅಷ್ಟೊಂದ? ಹಾ, ಯಾರು ಬಂದಿದ್ರು ಇಲ್ಲಿಗೆ?
ಎದ್ದಾಗ ಸಾವ್ಕಾರರು ಬಂದಿದ್ರು ಅಮ್ಮೋರೆ. ಹಾಂ, ಅವರೇ ಹೇಳಿದ್ದು ಒಂದು ಗೊನೆ ಕಿತ್ತಾಕು ಅಂತ ಹೇಳಿ ಕಿತ್ತಿದ್ದೆ. ಹಾಂ.
ಹಾ, ಅವ್ರೊಬ್ರೆ ಅಷ್ಟೊಂದು ಕುಡಿದ್ರೇನು? ಹಾ.
ಅದು ಅಮ್ಮೋರೆ, ಅವ್ರೊಬ್ರೇ ಅಲ್ಲ, ಅವ್ರ ಜೊತೆಗೆ ಇನ್ನನ ಮೂರು ಜನ ಬಂದಿದ್ರು. ಆಮೇಲೆ ತಿಪ್ಪೆ ಒಬ್ಬ, ಅಲ್ಲಿಗೆ ಅವ್ರ ಮೂರು ಜನ, ಸಾವ್ಕಾರರು ಒಬ್ಬರು, ನಾಲಾರು ಐದು ಜನ, ಒಟ್ಟು ಐದು ಜನ ಕುಡ್ದಿರೋದು. ಅವ್ರು ಬಂದಿರೋರು ಎರಡೆರಡು ಕುಡಿದ್ರು, ಸಾವ್ಕಾರರು ಮತ್ತೆ ತಿಪ್ಪೆ ಒಂದೊಂದು ಕುಡಿದ್ರು.
ನಿಮ್ ಸಾವ್ಕಾರರು ಮೂರ್ ಜನ ಯಾರನ್ನೂ ಕರ್ಕೊಂಡ್ ಬಂದಿದ್ರ? ಯಾರು ಅವರು? ಕೂಲಿ ಆಗೋಳ? ಹಾ.
ಅಲ್ಲ ಅಮ್ಮೋರೆ, ಅದು ಅದೇ ಸಾವ್ಕಾರರು ಎರಡನೇ ಮದ್ವೆ ಆಗವ್ರಲ್ಲ, ಅವರು ಅಕ್ಕ ಮತ್ತೆ ಅವ್ರ ಮಕ್ಕಳು ಇಬ್ರು ಬಂದಿದ್ರು. ಹೊಲ ಮತ್ತೆ ತೋಟ ಎಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ರು. ಅದಕ್ಕೆ ಸಾವ್ಕಾರರು ಎಳ್ನೀರು ಕೀಳಕ್ಕೆ ಕೇಳಿದ್ರು. ಅವ್ರು ಎರಡೆರಡು ಕುಡಿದ್ರು, ಕುಡ್ದು ಹೋದ್ರು. ಚಿಕ್ಕ ಸಾವ್ಕಾರರು ಬಂದಿದ್ರು ಅವಾಗ್ಲೇನೆ, ಅವ್ರು ಕುಡಿಲಿಲ್ಲ. ಅವ್ರನ್ನ ಬಾಯಿಗೆ ಬಂದಂಗೆ ಬೈದ್ರು. ಆಮೇಲೆ ಅವ್ರು ಏನೇನೋ ಹೇಳಿದ್ರು. ಆಮೇಲೆ ಚಿಕ್ಕ ಸಾವ್ಕಾರರು ಅದೇ ಹೋದ್ರು ಮಂತಕ್ಕೆ, ಬೇಜಾರು ಮಾಡ್ಕೊಂಡು.
ಹೌದೇನೋ ತಿಮ್ಮ? ಓಹೋ, ನಿಮ್ ಸಾವ್ಕಾರ ಹಂಗಾದ್ರೆ ಎರಡನೇ ಹೆಂಡ್ತಿನೂ ಮಕ್ಳನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ನೇನು ಎಳ್ನೀರ್ ಕುಡ್ಸಕ್ಕೆ? ಹಾ, ನೋಡ್ದೇನಪ್ಪ ನಿಮ್ಮ ಅಳಿಯನ್ನ, ಏನೋ ಹೋದ್ರೆ ಹೋಗ್ಲಿ ಅಂತ ಹೇಳಿ ಸುಮ್ಮನಾದ್ರೆ ಆಲೆ ನೀವು ಅಲ್ದಕ್ಕೆಲ್ಲ ಕರ್ಕೊಂಡ್ ಬರ್ತಾನಂತೆ ನಿನ್ನ ಅಳಿಯ. ಹಾ, ಅಲ್ಲ, ಅವಳಿಗೇನ್ ಮಾನ ಮರ್ಯಾದೆ ಇಲ್ವಂತ ಅದು ಅವಳಿಗೆ ದೇವನ ಅಂತ ಅವಳಿಗೆ. ನನ್ ಗಂಡುಗೆ ಬಲೆ ಬೀಸಿ ಬುಟ್ಟಿ ಹಾಕೊಂಡು ಮದ್ವೆ ಆಗಿ, ಹಾ, ಮದ್ವೆ ಆಗಿ ಈ ಊರಿಗೆ ಬಂದು ಸೇರ್ಕೊಂಡಿರೋದಲ್ದೇನೆ ನಮ್ಮ ಹೊಲ್ದಕ್ಕೂ ಕಾಲಿಕ್ಕೆ ಅವಳು ಆಲೇನಿ. ಹಾ, ಅವಳಿಗೆ ಎಷ್ಟು ಧೈರ್ಯ ಇರ್ಬೇಕು.
ಅಮ್ಮೋರೆ, ಸಾವ್ಕಾರೇನು ಕರ್ಕೊಂಬಂದಿರ್ಲಿಲ್ಲ, ಅವರೇನೆ ಯಾರ್ಯಾರನ್ನೋ ಕೇಳ್ಕೊಂಡು ಬಂದ್ರು ಅಷ್ಟೇನೆ. ಹಾಂ.
ಅದಕ್ಕೆ ನಾನು ಹೇಳಿದ್ದು, ನಿನ್ ಗಂಡು ನಾ ಸಾಯಿಸ್ಬಿಡ್ತೀನಿ ಅಂತಾನೆ, ನೀನು ಬೇಡ ಅಂತ ಹೇಳ್ತೀಯ ನೋಡು. ಇವತ್ತು ಹೊಲ್ದಾಗ ಕರ್ಕೊಂಬಂದೇನೆ, ನಾಳೆಗೆ ನಿಮ್ಮ ಮನೆಯಕ್ಕೆ ಕರ್ಕೊಬತ್ತಾನೆ ಅವಳನ್ನ. ನೀನು ಹುಷಾರಾಗಿರೋ ಕಲ್ತ್ಕ.
ಹಾ, ಕರ್ಕೊಂಬರ್ಲಿ, ಏನು ಇಲ್ಲ, ಕಾಲ್ ಕಾತ್ರ ಸಾಕ್ಬಿಡ್ತೀನಿ ಇಬ್ರವನು. ಹಾ, ಮನೆ ಒಳಕ್ಕೆ ನನ್ನ ಕಾಲ್ ಇಕ್ಕಿರಿ. ಅಲ್ಲ, ಈ ಊರಕ್ ಬಿಡ್ಕೊಂಡಿರೋದೇ ಹೆಚ್ಚು ಅವಳನ್ನ. ನಮ್ಮ ಹೊಲ್ದಕ್ಕೆಲ್ಲ ನಾ ಸುತ್ತಾಡಕ್ ಬಂದಿದ್ಲೇನಿಲ್ಲಿ ಆ ಹುಡುಗರ್ನು ಕರ್ಕೊಂಡು ಮಾನ ಮರ್ಯಾದಿಲ್ದಳು. ಅಪ್ಪ, ಇನ್ನೊಂದು ಎಳ್ನೀರ್ ಕುಡಿತೇನಪ್ಪ? ಕುಡಿಯಂಗಿದ್ರೆ ಕುಡಿ, ಹೋಗೋಣ ಮಂತಕ್ಕೆ. ಹಾ.
ಬ್ಯಾಡ ಕಣಮ್ಮ, ಸಾಕು, ಒಂದೇನೆ ಹೊಟ್ಟೆ ತುಂಬ್ದಂಗಾತು. ಅವ ಅಲ್ಲಿ ಬೇರೆ ಮಂತಾಗ ಬೇರೆ ಬರ್ಬೇಕಾದ್ರೆ ಉಂಡು ಬಂದಿದ್ದೆ, ಇಲ್ಲಿ ಒಂದು ಎಳ್ನೀರು ಕುಡ್ದಿತ್ತು ಅದಕ್ಕೂ ಹೊಟ್ಟೆ ತುಂಬ್ದಂಗಾತು. ನೀರು ಬೇರೆ ಸ್ಯಾನಿ ಇದಾವೆ, ಏನು ಬೇಡ, ಬಾ ಹೋಗೋಣ. ಸರಿ ಬಾರಮ್ಮ, ಹೋಗೋಣ. ರಾಜ ಮಂತಕ್ ಹೋದ್ನೇನೋ ತಿಮ್ಮ?
ಹೋಗೌಡ್ರೆ, ಮಂತಕ್ ಹೋದ್ರು ಅವರು ಚಿಕ್ಕ ಸಾವ್ಕಾರರು. ಹಾಂ, ಇನ್ನ ಎಳ್ನೀರು ಇದಾವೆ ಮಂತಕ್, ನಾನು ಆಮೇಲೆ ತಗೊಂಬರ್ತೀನಿ ಗಾಡಿ ಕಿಕ್ಕೊಂಡು. ಚಿಕ್ಕ ಸಾವ್ಕಾರರು, ಪದ್ದು ಅಮ್ಮವರು, ಆಮೇಲೆ ಮನೆಯಾಗೆ ಇದಾರಲ್ಲ ಮಲ್ಲಿ ಅಮ್ಮವರು, ಅವರೆಲ್ಲ ಕುಡಿತಾರೆ. ನಾನು ತಗೊಂಬರ್ತೀನಿ, ನೀವು ಹೋಗ್ರಿ ಮಂತಕ್ಕೆ.
ಸರಿ ಆಯ್ತು, ಹೋಗ್ತೀವಿ, ತಾಂಬ ನೀನು, ನನ್ನ ಮೊಮ್ಮಕ್ಳು ಕುಡಿತಾರ ಅಲ್ಲಿ ಮಂತಾಗವನ್ನ. ಬಾರಮ್ಮ ಹೋಗೋಣ.
ಯೋಸಿಸೊಂದ್ ಎಳ್ನೀರ್ ಕುಡ್ದು ಬಿಸಾಕ್ ಹೋಗ್ಯವ್ರಲ್ಲ, ಏನು ಹಂಗೇನೆ ನೀರಿಕ್ಕಿ ಗೊಬ್ಬರ ಹಾಕಿ ಬೆಳೆಸಿದ್ರು ನೋಡು ತೆಂಗಿನ ಗಿಡನ. ಇಲ್ಲಿಗೆ ಬಂದೇವಿ ದರಿದ್ರದಾವ್ ಎಳ್ನೀರ್ ಕುಡ್ದೋಗಾಕಿ. ಓಹೋ, ಏನಂಗೆ ಇವ್ರ ಅಪ್ಪನ ಮನೆ ಆಸ್ತಿ.
ಏ ತಿಮ್ಮ, ಆ ದರಿದ್ರದಾವ್ ಏನಾದ್ರೂ ಇನ್ನೊಂದ್ಸಲ ಇಲ್ಲಿಗೇನಾದ್ರೂ ಹೊಲ್ದಾಗ ಕಾಲಿಕ್ಕಿದ್ರೆ ಬರ್ಬೇಡ್ರಿ ಅಂತ ಹೇಳು. ಎಳ್ನೀರ್ ಗಿಳ್ಳಿನ ಕೊಚ್ಚ ಗಿಟ್ಟಿ ಕೊಚ್ಚ ಕೊಟ್ ಗಿಟ್ಟಿಯ ನೀನು. ಏನು ಇಲ್ಲ ನಿನಗ್ ಗ್ರಾಚಾರ. ಅವ್ರನ್ನೇನಾದ್ರೂ ಮತ್ತೆ ಹೊಲ್ದಾಗ ಬಿಟ್ಕೊಂಡು ಅವ್ರಿಗೇನಾದ್ರೂ ಎಳ್ನೀರ್ ಕಿತ್ಕೊಡೋದು, ಹಣ್ಣು ಕಿತ್ಕೊಡೋದು, ಅದಕ್ಕೆ ಕಿತ್ಕೊಡೋದು ಮಾಡ್ದೆ ಅಂತಂದ್ರೆ ನಿನಗ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಾನು ಹೇಳಿದ್ದೀನಿ ಅಂತ ಹೇಳಿ ನಿಮ್ ಸಾವುಕಾರ್ಗೆ ಏನಾದ್ರೂ. ಅಮ್ಮವ್ರು ಬಂದಿದ್ರು, ಅವ್ರನ್ನ ಇನ್ ಮೇಲೆ ಹೊಲ್ದಾಗ ಬಿಡ್ಕೋಬಾರ್ದಂತೆ, ಅವ್ರಿಗೇನು ಕೊಡಬಾರ್ದಂತೆ ಹೊಲ್ದಾಗ ಉಳ್ದ ಎಳ್ನೀರಾಗ್ಲಿ ಕಾಯಿ ಆಗ್ಲಿ ಅಂತನ ಹೇಳು ನಿಮ್ ಸಾವುಕಾರಕ್ಕೆ ಬಂದಾಗ.
ಸರಿ ಆಯ್ತು ಅಮ್ಮೋರೆ, ಹೇಳ್ತೀನಿ ಬಿಡ್ರಿ. ಇನ್ಮೇಲೆ ಅವ್ರು ಬಂದರೆ ಹಾಂ ಅಮ್ಮೋರು ಬೈತಾರೆ, ನೀವು ಬರಬೇಡ್ರಿ ಅಂತ ಹೇಳ್ತೀನಿ ಬಿಡಿ.
ಸರಿ ಆಯ್ತು. ಅಲೇನೆ ನಮ್ಮ ಹೊಲದ ಮ್ಯಾಕು ಕಣ್ಣು ಹಾಕಿ ಅವಳೆ ಅನ್ಸುತ್ತೆ ಅವಳು ದೇವನಂತಾಳು. ಆಸ್ತಿಗೆ ಸಾವುಕಾರ ಮಸ್ತಾಗ ಆಸ್ತಿ ಐತೆ, ಆಸ್ತಿ ಸಿಗುತ್ತೆ, ಚೆನ್ನಾಗಿ ಅನುಭವಿಸ್ಬೋದು ಕುಕ್ಕಂಡ್ ತಿಂದ್ಕೊಂಡು ಅಂತ ಹೇಳಿ ಈ ಊರಿಗೆ ಬಂದು ಸೇರ್ಕೊಂಡೆ ಅವಳು. ಮಕ್ಕಳನ್ನ ಕರ್ಕೊಂಡು ನಾನ್ ಬಿಟ್ಬಿಡ್ತೀನಿ ಅದಕ್ಕೆಲ್ಲನಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.